Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು kushboo madam ಅವ್ರದ್ದು skin care oil and carrot oil ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಫಸ್ಟಿಗೆ ಒಂದು ಚಿಕ್ಕದು ಬಾಣಲೆ ಇಟ್ಕೊಂಡು ಫಸ್ಟ್ ಗ್ಯಾಸನ್ನು ಹಚ್ಕೊಂಡು ಸ್ವಲ್ಪ ಕಡಿಮೆ ಉರಿಯಲ್ಲಿ ಗ್ಯಾಸನ್ನು ಇಟ್ಕೋಬೇಕು. ಈಗ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಕಾಲು ಅಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇದು ಪ್ಯೂರ್ ಕೊಬ್ಬರಿ ಎಣ್ಣೆ. ನೀವು ಪ್ಯೂರ್ ಕೊಕೊನಟ್ ಆಯಿಲ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಮನೇಲಿ ಇರುವಂತಹ ಇಂಗ್ರೀಡಿಯೆಂಟ್ಸೇ ಹಾಕ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ. ಈ ಆಯಿಲ್ನ ನಾವು ಅಪ್ಲೈ ಮಾಡ್ಕೊತಾ ಬಂದರೆ ಒಂದು 15 days, 5 7 5 6 to 7 ಡೇಸಲ್ಲೇ ಗೊತ್ತಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ರಿಸಲ್ಟು. ಒಂದ್ಸತಿ ಟ್ರೈ ಮಾಡಿ. ಈಗ ನೋಡಿ, ಸ್ವಲ್ಪ ಆಯಿಲ್ ಬಿಸಿ ಮಾಡಲಿಕ್ಕಿಟ್ಟು ಈಗ ಒಂದು 2 ನಿಮಿಷ ಆಯಿಲ್ ಬಿಸಿ ಆದ ನಂತರ ನಾವು ಇದಕ್ಕೆ ಸ್ವಲ್ಪ ಒಂದು ಚಿಕ್ಕದು ಕ್ಯಾರೆಟು ಮತ್ತು ಒಂದು ಚಿಕ್ಕದು ಬೀಟ್ರೋಟ್ನ ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಕ್ಯಾರೆಟ್ ಮತ್ತು ಬೀಟ್ರೋಟನ್ನು ಹಾಕೋತಾ ಇದ್ದೀನಿ. ಈಗ ಇದು ಎರಡನ್ನು ನೀಟಾಗಿ ಆಯಿಲಲ್ಲಿ ಮಿಕ್ಸ್ ಮಾಡಿಕೊಂಡು ಕಡಿಮೆ ಉರಿಯಲ್ಲಿ ನಾವು ಇದನ್ನು ಕುದಿಸ್ಕೋಬೇಕು. ಕ್ಯಾರೆಟು ಮತ್ತು ಬೀಟ್ರೂಟಲ್ಲಿ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಕ್ಯಾರೆಟಲ್ಲಿ ವಿಟಮಿನ್ ಎ ಇರೋದ್ರಿಂದ ನಮಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಗ್ಲೋ ಮಾಡುತ್ತೆ. ಬೀಟ್ರೂಟು ಹಾಗೇ ಎರಡೂ ತುಂಬ ಚೆನ್ನಾಗಿ ನಮಗೆ ಸ್ಕಿನ್ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕುದಿಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 5ರಿಂದ 10 ನಿಮಿಷ ಆಗುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದ್ದಾಗ ಅದು ನೊರೆ ಥರ ಬರುತ್ತೆ. ಫುಲ್ಲೆಲ್ಲ ಕುದ್ದು ಆದ ನಂತರ, ಅಂದರೆ ಲಾಸ್ಟಿಗೆ ಎಣ್ಣೆಯಲ್ಲೆಲ್ಲ ಬೆರ್ತಾದ ನಂತರ ಅದು ಫುಲ್ಲು ನೊರೆ ಎಲ್ಲ ಕಡಿಮೆ ಆಗಿ ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ರೀತಿ. ನೋಡಿ, ಎರಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡೇ ನಾವು ನಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು. ಹೊರಗಡೆ ತಗೊಂಡು ಪರ್ಚೇಸ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಏನಂದರೆ ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡಿರ್ತಾರೆ. ಅದ್ರ ಬದಲು ಇದೇ ಥರ ಮಾಡ್ಬೋದು. kushboo madam ಅವರು ಈ ಥರ ಮಾಡ್ತಿದ್ದಾರೆ ಅಂತ ಎಲ್ಲರೂ ತೋರಿಸಿ, ಅದಕ್ಕೆ ನಾನು ಒಂದ್ಸತಿ ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ನೋಡಿ, ಇದು ನೊರೆ ಎಲ್ಲ ತುಂಬ ಉಕ್ಕಿ ಬರ್ತಾ ಇರುತ್ತೆ. ಅಂದರೆ ಚೆನ್ನಾಗಿ ಅದು ನೊರೆ ಬಂತು ಅಂತ ಆಫ್ ಮಾಡಬಾರ್ದು, ತುಂಬ ನೊರೆ ಎಲ್ಲ ಕಡಿಮೆ ಆಗಬೇಕು, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ನೋಡಿ, ಅವರು 50-60 ವರ್ಷ ಏಜ್ ಆದ್ರೂ ಅವ್ರ ಸ್ಕಿನ್ನು ಗ್ಲೋ ಆಗ್ತಿದೆ ಅಂದರೆ ಅವರ ಸೀಕ್ರೆಟ್ ಟಿಪ್ಸ್ ಅಂದರೆ ಇದು. ನಾವು ಎಲ್ಲ ಬೇರೆ ಹೊರಗಡೆ ಸಿಗುವಂಥ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು ಅವ್ರು ಈ ಥರ ಗ್ಲೋ ಅಂತ ಅಂದ್ಕೊತೀವಿ. ಆದರೆ ನೋಡಿ, ಅವರು ಮನೇಲಿರೋಂಥ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟು ಗ್ಲೋ ಮಾಡ್ಕೋತಾರೆ. ನೋಡಿ, ಈ ಸ್ಟೇಜಲ್ಲಿ ನಾವು ಫ್ಲೇಮ್ನ ಆಫ್ ಮಾಡಬೇಕು. ಎಲ್ಲ ನೊರೆ ಎಲ್ಲ ಕಡಿಮೆ ಆಗ್ತಾ ಬರುತ್ತಲ್ಲ, ಆ ಸ್ಟೇಜಲ್ಲಿ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಯಾವ ಕಲರ್ ಬಂದಿದೆ ಅಂತ. ಇನ್ನು ಮತ್ತು carrot, beetroot, ABCD juice ಅಂತಲೂ ಕುಡಿತಾರೆ ಮಾರ್ನಿಂಗು, ಅದು ತುಂಬ ಸ್ಕಿನ್ ಗ್ಲೋ ಆಗುತ್ತೆ. ಕ್ಯಾರೆಟು, ಬೀಟ್ರೂಟು, ಆ್ಯಪಲ್ಲು ಮತ್ತು ಡೇಟ್ಸ್ನ ಯೂಸ್ ಮಾಡಿಕೊಂಡು ನೋಡಿ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಇದು ಕ್ಯಾರೆಟು ಬೀಟ್ರೂಟ್ ಎಲ್ಲ ನಾವು ಸೈಡಿಗೆ ಹಾಕ್ಕೊಂಡು ನೋಡಿ ಎಷ್ಟು ಕಲರ್ ಚೆನ್ನಾಗಿದೆ ಅಂತ. ಈಗ ಇದಕ್ಕೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ನೀವು ಒಂದು ಗ್ಲಾಸಿನ ಬೌಲ್ಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದಕ್ಕೆ ಒಂದು ಬಿಳಿ ಬಟ್ಟೆನ ಹಾಕ್ಕೊಂಡು ಈಗ ಇದಕ್ಕೆ ಎಣ್ಣೆನ ಸೋರಿಸಿ ಇಟ್ಕೋಬೇಕು. ನೀಟಾಗಿ ಎಣ್ಣೆನೆಲ್ಲ ಸೋರಿಸಿದ ನಂತರ ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಆಯಿಲು. ಈ ಆಯಿಲ್ನ ನಾವು ಮಾರ್ನಿಂಗ್ ಅಥವಾ ಈವ್ನಿಂಗು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಮಾರ್ನಿಂಗು ಒಂದು 15 ಮಿನಿಟ್ಸ್ ಅಥವಾ ಒಂದು ಅರ್ಧ ಗಂಟೆ, ಹಾಫ್ ಆ್ಯನ್ ಅವರ್ ಮುಂಚೆ ನಾವು ಮುಖ ತೊಳೆಯೋಕ್ಕಿಂತ ಮುಂಚೆ ಹಚ್ಕೊಂಡು ಅಂದರೆ ಕೆಲಸ ಮಾಡಿಕೊಂಡು ಆಮೇಲೆ ನಾವು ವಾಶ್ ಮಾಡ್ಕೋಬೋದು. ಇಲ್ಲಾಂದರೆ ನೈಟ್ ಹಚ್ಕೊಂಡು ಮಲ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ನಾನು ನಿಮಗೆ ಒಂದು ಸ್ವಲ್ಪ ನನ್ನ ಹ್ಯಾಂಡಿಗೆ ಹಾಕಿ ರಬ್ ಮಾಡಿ ತೋರಿಸ್ತೀನಿ. ನೋಡಿ, ನನ್ನ ಕೈ ಈಗ ಯಾವ ಥರ ಆಗಿದೆ. ಈಗ ಇದಕ್ಕೀಗ ನಾನು ಆಯಿಲ್ನ ಸ್ಪ್ರೆಡ್ ಮಾಡಿ ತೋರಿಸ್ತೀನಿ. ನೋಡಿ, ನಿಮಗೆ ಸ್ಪ್ರೆಡ್ ಮಾಡ್ತಾನೆ ಗೊತ್ತಾಗ್ಬಿಡುತ್ತೆ ಅದು ಗ್ಲೋ ಬರುತ್ತೋ ಇಲ್ವೋ ಅಂತ. ನೀವೇ ನೋಡ್ತಾ ತುಂಬ ಚೆನ್ನಾಗಿ ನಾವು ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು, ಆಗ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ. ಫಸ್ಟ್ ಇರೋ ಸ್ಕಿನ್ಗೂ ಈಗೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೀವೇ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ನಮಗೆ ಈ ಥರ ಆಯಿಲ್ ಮಾಡಿ ಇಟ್ಕೊಂಡ್ರೆ ಮಾಯಿಶ್ಚರೈಸರು ಅವಶ್ಯಕತೆ ಇರಲ್ಲ. ನೋಡಿ ಯಾವ ಥರ ಸ್ಪ್ರೆಡ್ಡಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಎರಡು ಕೈನೂ ಇಟ್ಟು ನೋಡಿ, ಎರಡು ಕೈ ಒಂದು ಕೈ ಯಾವ ಥರ ಇದೆ, ಇದು ಯಾವ ಥರ ಗ್ಲೋ ಆಗಿದೆ ಅಂತ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.